ಗೃಹಲಕ್ಷ್ಮಿಯರಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ನೀವೆಷ್ಟೋ ಜನರು ಇಲ್ಲಿ ಶಾಕ್ ಆಗಬಹುದು ರಾತ್ರಿ ಹನ್ನೆರಡು ಗಂಟೆ ಅಂದ್ರೆ. ವೀಕ್ಷಕರೇ, ವಿತ್ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಬನ್ನಿ. ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರ್ಬೋದು. ಓಕೆ, ಇವೆಲ್ಲವನ್ನು ಕೂಡ ನಾನು ನಿಮಗೆ ವಿತ್ ಲೈವ್ ಪ್ರೂಫ್ ಆಗಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಮಹಿಳೆಯರ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಹಣ ಜಮಾ. ಎಲ್ಲಾ ಮಹಿಳೆಯರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ಕರ್ನಾಟಕ ಸರ್ಕಾರದ ಮಹಿಳಾ ಸಬಲೀಕರಣದ ಪ್ರಮುಖ ಯೋಜನೆ ಆಗಿರುವಂತಹ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಇದೀಗ ಬರೋಬ್ಬರಿ ಮೂರು ಕಂತುಗಳ ಹಣ ಅಂತಂದ್ರೆ ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಇದಷ್ಟೇ ಅಲ್ಲದೆ ಇಲ್ಲಿ ಇದು ಯಾವಾಗ ಜಮೆ ಆಗುತ್ತೆ ಅಂತಂದ್ರೆ ನೀವು ಶಾಕ್ ಆಗ್ತೀರಾ. ಇದಷ್ಟೇ ಅಲ್ಲದೆ ಹೆಚ್ಚುವರಿಯಾಗಿ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಇವೆಲ್ಲವನ್ನು ಕೂಡ ನಾನು ನಿಮಗೆ ಇದೊಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಇನ್ನೊಂದೇನ್ ಗೊತ್ತಾ, ಈ ಗೃಹಲಕ್ಷ್ಮಿ ಯೋಜನೆ ಎರಡು ವರ್ಷ ಪೂರೈಸಿದೆ. ಈ ಒಂದು ಸಂಭ್ರಮದಂದು ಈ ಒಂದು ಯೋಜನೆಯಡಿ ರಾಜ್ಯದ ಲಕ್ಷಾಂತರ ಗೃಹಿಣಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಾ ಇತ್ತು. ದೀಪಾವಳಿ ಹಬ್ಬದ ಹಿನ್ನೆಲೆ ಮಹಿಳೆಯರು ನಿರೀಕ್ಷಿಸುತ್ತಿದ್ದ ಬಾಕಿ ಮೊತ್ತವನ್ನ ಅಂತಂದ್ರೆ ಇವಾಗ ನೀವು ಊಹಿಸಲಾಗದಂತಹ ಮಾಹಿತಿ ಇದೆ. ಬಾಕಿ ಮೊತ್ತ ಅಷ್ಟೇ ಅಲ್ಲದೆ ಇಪ್ಪತ್ನಾಲ್ಕನೆಯ ಕಂತಿನ ಹಣನೂ ಕೂಡ ಇಲ್ಲಿ ನಿಮ್ಗೆ ಸೇರಿರುವಂತದ್ದು. ನೋಡಿ, ಯಾರಿಗೆ ಬಂದಿದೆ, ಯಾವ ಜಿಲ್ಲೆಯವರಿಗೆ ಬಂದಿದೆ ಮತ್ತು ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಬರಲಿದೆ ಎಲ್ಲ ಮಾಹಿತಿಯನ್ನ ವಿತ್ ಲೈವ್ ಪ್ರೂಫ್ ಆಗಿ ತಿಳಿಸ್ತಾ ಹೋಗ್ತಾನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳು ಮತ್ತು ಬೇಡದಿರುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿ. ಹಾಗೂ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಯಾವ ಒಂದು ಕಂತಿನ ಹಣ ನಿಮಗೆ ಬರಬೇಕು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೋಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಸಂಕ್ಷಿಪ್ತ ಮಾಹಿತಿಯನ್ನ ಚಿಕ್ಕದಾಗಿ ತಿಳಿಸ್ತಾನೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ತಿಂಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಾರಂಭಿಸಿದರು. ನೋಡಿ, ಇದರ ಉದ್ದೇಶ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಆರ್ಥಿಕ ಭದ್ರತೆ ನೀಡುವುದು ಮತ್ತು ಅವರ ಸ್ವಾವಲಂಬನೆಗೆ ಉತ್ತೇಜನ ನೀಡುವುದು. ನೋಡಿ, ಇಲ್ಲಿ ಪ್ರತಿ ತಿಂಗಳನ್ನು ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನು ನಾವು ನೀಡ್ತೇವೆ ಅಂತ ಭರವಸೆ ಕೊಟ್ಟಿದ್ರು ಮಾಸಿಕ ಪಾವತಿಯನ್ನ. ಮತ್ತು ಪಾವತಿ ವಿಧಾನ ಏನಂದ್ರೆ ನೇರವಾಗಿ ನೇರ ನಗದು ವರ್ಗಾವಣೆ ಅಂತ ಹೇಳ್ತಾರೆ. ಅಂದ್ರೆ ಡಿಬಿಟಿ ಮೂಲಕ ಇದು ಜಮೆ ಆಗ್ತಾ ಬಂತು. ಇದುವರೆಗೂ ಕೂಡ ಒಂದರಿಂದ ಇಪ್ಪತ್ತೊಂದನೆಯ ಕಂತಿನ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬಂದಿದೆ. ಇವತ್ತಂತೂ ಬಹಳಷ್ಟು ಜನರಿಗೆ ಹಣ ಬಂದಿದೆ. ನಾಳೆನೂ ಕೂಡ ಯಾರ್ಯಾರಿಗೆ ಬರುತ್ತೆ ಎಲ್ಲವನ್ನೂ ಕೂಡ ತಿಳಿಸ್ತಾ ಹೋಗ್ತಾನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಕುಟುಂಬದ ಮುಖ್ಯಸ್ಥೆಯಾದ ಹೆಣ್ಣು ಮಕ್ಕಳಿಗೆ ಇಲ್ಲಿ ಏನಂತಂದ್ರೆ ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರುವವರಿಗೆ, ಆಧಾರ್ ಮತ್ತು ಬ್ಯಾಂಕ್ ಖಾತೆ ಲಿಂಕ್ ಆಗಿರುವವರಿಗೆ, ಸರ್ಕಾರಿ ನೌಕರರು ಹಾಗೂ ಆದಾಯ ತೆರಿಗೆ ಪಾವತಿಸದಿರುವವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ರೂಪಾಯಿ ಹಣ ಇದು ಇವತ್ತು ಮತ್ತು ನಾಳೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಅದು ಕೂಡ ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಹೌದು, ನಿನ್ನೆ ಸುಮಾರು ರಾತ್ರಿ ಹನ್ನೆರಡುವರೆ ಏನೋ ಆಗಿತ್ತು, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂತು. ನೋಡಿ, ಈ ವರ್ಷ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಒಂದು ಪಾವತಿಗಳು ವಿಳಂಬವಾಗದಿದ್ದರಿಂದ ಸರ್ಕಾರವು ಈ ದೀಪಾವಳಿಯೊಳಗೆ ಬಾಕಿ ಇರುವಂತಹ ಮೂರು ತಿಂಗಳ ಪಾವತಿಯನ್ನ ಒಟ್ಟಿಗೆ ಬಿಡುಗಡೆ ಮಾಡುವ ಯೋಜನೆಯನ್ನ ರೂಪಿಸಿತು. ಆದರೆ ಹಬ್ಬದ ಮುನ್ನ ಇದು ರಿಲೀಸ್ ಆಗಲಿಲ್ಲ. ಹಬ್ಬ ದಿನ ಮತ್ತು ಹಬ್ಬದ ನಂತರ ಈ ಒಂದು ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕ್ತಾ ಇರುವಂತದ್ದು. ನೋಡಿ, ಇಲ್ಲಿ ಸ ಏನಂತಂದ್ರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ, ದೀಪಾವಳಿ ಹಬ್ಬದೊಳಗೆ ಬಾಕಿ ಉಳಿದ ಎಲ್ಲ ಮಹಿಳೆಯರ ಖಾತೆಗಳಿಗೆ ಹಣವನ್ನ ಜಮೆ ಮಾಡುವ ಪ್ರಕ್ರಿಯೆ ನಡೆಯುತ್ತಿದೆ. ತಾಂತ್ರಿಕ ಕಾರಣಗಳಿಂದ ಕೆಲವು ವಿಳಂಬವಾಗಿದ್ದರೂ ಸರ್ಕಾರ ಬದ್ಧವಾಗಿದೆ. ಈ ಪಾವತಿಯಲ್ಲಿ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಮೂರು ತಿಂಗಳ ಪಾವತಿ ಸೇರಿದ್ದು ಒಟ್ಟು ಆರು ಸಾವಿರ ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುವುದು ಅಂತ ಅವರು ಹೇಳಿದ್ರು. ಆದರೆ ನೋಡಿ, ಹಬ್ಬದ ಮುನ್ನ ಯಾರಿಗೂ ಕೂಡ ಬರಲಿಲ್ಲ. ಇಲ್ಲಿ ನಲವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಇಪ್ಪತ್ತೆರಡನೆಯ ಕಂತಿನ ಹಣ ಹಬ್ಬದ ಮುನ್ನ ಬಂತು. ಆದರೆ ಬಹಳಷ್ಟು ಜನರಿಗೆ ಇವತ್ತು ಹಣ ಬಂದಿದೆ ಮತ್ತು ಇನ್ನು ಕೆಲವರಿಗೆ ನಿನ್ನೆ ಬಂದಿದೆ. ನೋಡಿ, ಬಹಳಷ್ಟು ಜನರು ಕಾಮೆಂಟ್ ಮಾಡಿದ್ದೀರಾ. ನೋಡಿ, ಫಸ್ಟ್ ಆಫ್ ಆಲ್ ಏನೇ ಇರಲಿ, ನಿಮ್ಮ ಒಂದು ಸಮಸ್ಯೆ ಅಥವಾ ನಿಮಗೆ ಹಣ ಬಂದಿರೋದನ್ನ ಕಾಮೆಂಟ್ ಮಾಡ್ತೀರಲ್ವಾ, ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನೋಡಿ, ಈ ಒಂದು ವಿಡಿಯೋಗೆ ಆದಷ್ಟು ಕಾಮೆಂಟ್ ಅನ್ನು ಮಾಡಿ. ನಿಮ್ಮೆಲ್ಲರ ಕಾಮೆಂಟ್ಗಳನ್ನು ಕೂಡ ನಾನು ನೋಡ್ತಾ ಇರ್ತೇನೆ. ನೋಡಿ, ಈ ಪಾವತಿಯಲ್ಲಿ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಅಂದ್ರೆ ಈ ಮೂರು ತಿಂಗಳ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇವತ್ತು ರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇನ್ ಕೇಸ್ ಇವತ್ತು ಬರದೇ ಇದ್ರೆ ವೀಕ್ಷಕರೇ, ನಿಮ್ಗೆ ಹೇಳ್ತೇನೆ ಬನ್ನಿ. ನೋಡಿ, ನಿಮ್ಮ ಖಾತೆಗೆ ಹಣ ಬಂದಿದೆಯಾ ಅಥವಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ತೇನೆ. ನೀವೆಲ್ಲರೂ ಕೂಡ ನೋಡಬಹುದು ಡಿ ಬಿ ಟಿ ಕರ್ನಾಟಕ ಆ್ಯಪಿಂದ. ಆದರೆ ಇನ್ನೊಂದು ಸುಲಭವಾದ ಮಾರ್ಗವಿದೆ. ನೋಡಿ, ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಚೆಕ್ ಮಾಡ್ಕೊಳ್ಬಹುದು. ಅಲ್ಲಿ ಹೋಗ್ಬಿಟ್ಟು S T W C D ವಿಭಾಗವನ್ನ ಆಯ್ಕೆ ಮಾಡಬೇಕು. ಗೃಹಲಕ್ಷ್ಮಿ ಪೇಮೆಂಟ್ ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಅನ್ನ ಮಾಡಿ ನಿಮ್ಮ ಅರ್ಜಿ ಸಂಖ್ಯೆ ಅಥವಾ ಆಧಾರ್ ಸಂಖ್ಯೆಯನ್ನು ನಮೂದಿಸಿ. ನೋಡಿ, ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ನಾನು ಡೈರೆಕ್ಟ್ ಲಿಂಕ್ ಅನ್ನು ಕೊಡ್ತೇನೆ, ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಕೆಳಗಡೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಅನ್ನು ಕೊಟ್ಟಿರ್ತಾನೆ, ಜಾಯ್ನ್ ಆಗಿ. ನೋಡಿ, ಅಲ್ಲಿ ಚೆಕ್ ಸ್ಟೇಟಸ್ ಅಂತ ಇರುತ್ತೆ, ಅದ್ರ ಮೇಲೆ ಒತ್ತಿದ್ರೆ ಸಾಕು, ಹಣ ಜಮೆ ಆಗಿರುವ ಮಾಹಿತಿ ಮತ್ತು ಹಣ ಯಾವಾಗ ಜಮೆ ಆಗುತ್ತೆ ಅನ್ನೋದನ್ನ ತಿಳಿಸುತ್ತೆ. ಮತ್ತು ಬ್ಯಾಂಕ್ ಪಾಸ್ಬುಕ್ ಅಥವಾ ಸ್ಟೇಟ್ಮೆಂಟ್ ಪರಿಶೀಲನೆಯನ್ನ ಮಾಡಿ ನೀವು ಚೆಕ್ ಮಾಡ್ಕೊಳ್ಬಹುದು ಎರಡನೆಯದಾಗಿ. ಮತ್ತು ಮೂರನೆಯದಾಗಿ ಗ್ರಾಮ ಒನ್ ಕರ್ನಾಟಕ ಒನ್ನಿಂದ ಚೆಕ್ ಮಾಡ್ಕೊಳ್ಬಹುದು. ಮತ್ತು ನಾಲ್ಕನೆಯದಾಗಿ D B T Karnataka application use ಮಾಡ್ಕೊಂಡ್ಬಿಟ್ಟು check ಮಾಡ್ಕೊಳ್ಬಹುದು. ಇಲ್ಲಿ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಸ್ವತಃ ನಿಮಗೆ ಎರಡು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಇನ್ನು ಯಾರು ಲೈಕ್ ಮಾಡಿಲ್ಲ, ತಪ್ಪದೆ ಲೈಕ್ ಅನ್ನು ಮಾಡಿ. ನೋಡಿ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ರು, ಮಹಿಳೆಯರ ಖಾತೆಗೆ ಹಣ ತಲುಪಲು ಸರ್ಕಾರದ ಎಲ್ಲ ಇಲಾಖೆಗಳು ಸಹಕಾರ ನೀಡುತ್ತಿವೆ, ತಾಂತ್ರಿಕ ತೊಂದರೆಗಳು ನಿವಾರಣೆಯಾಗುತ್ತಿವೆ ಮತ್ತು ದೀಪಾವಳಿ ಹಬ್ಬ ಮುನ್ನ ಅಥವಾ ಹಬ್ಬದ ನಂತರ ಒಂದು ನಾಲ್ಕೈದು ದಿನದ ಒಳಗಾಗಿ ಎಲ್ಲರಿಗೂ ಕೂಡ ಹಣ ತಲುಪಿಸೇ ತಲುಪಿಸುತ್ತೇವೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಅವರು ಏನ್ ಇನ್ನೊಂದು ಹೇಳಿದ್ರಂದ್ರೆ, ಇಲ್ಲಿ ಮಗ ಆದಾಯ ತೆರಿಗೆ ಪಾವತಿಸಿದರೂ ತಾಯಿ ಕುಟುಂಬದ ಮುಖ್ಯಸ್ಥೆಯಾಗಿದ್ದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹೆ. ಈ ಯೋಜನೆಯು ಉದ್ದೇಶ ಮಹಿಳೆಯರ ಕೈಗೆ ನೇರ ಹಣ ತಲುಪಿಸುವುದಾಗಿದೆ ಅಂತ ಹೇಳಿದ್ದಾರೆ. ನೋಡಿ, ಇವಾಗ ನಿಮ್ಮ ಮಕ್ಕಳಿಗೆ ಜಾಬ್ ಸಿಕ್ತು ಅಥವಾ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅಂತ ಅನ್ಕೊಳ್ಳಿ, ಅವರು ಟ್ಯಾಕ್ಸ್ ಅನ್ನ ಕಟ್ತಾ ಇದ್ರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ನೇರ ಹಣ ವರ್ಗಾವಣೆ ಆಗ್ತಾ ಇರೋದು ಇದೊಂದು ಬಹುದೊಡ್ಡ ಅಪ್ಡೇಟ್ ಆಗಿದೆ. ಯಾಕಂತಂದ್ರೆ ಈ ಗೃಹಲಕ್ಷ್ಮಿ ಏನಿದೆ ಅಲ್ಲ, ಇದು ನಿತ್ಯ ಹಾಗೂ ಸತ್ಯ ಅಂತಾನೆ ಹೇಳ್ಬೋದು. ನೋಡಿ, ಮನೆ ಖರ್ಚು, ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯ ಖರ್ಚುಗಳಿಗೆ ಸಹಾಯ ಆಗಲಿದೆ. ನೋಡಿ, ಒಟ್ಟಿನಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಹನ್ನೆರಡು ಗಂಟೆಯ ಒಳಪಟ್ಟು ಜಮೆ ಆಗುತ್ತೆ. ಯಾಕಂತಂದ್ರೆ ನಿನ್ನೆ ಹನ್ನೆರಡು ಹದಿನೈದು ಆಗಿತ್ತು ನೈಟು, ಆ ಒಂದು ಟೈಮ್ನಲ್ಲಿ ಹಣ ಬಂದಿದೆ. ಮಹಿಳೆಯರ ಆತ್ಮವಿಶ್ವಾಸ ಮತ್ತು ಆರ್ಥಿಕ ಇಲ್ಲಿ ಸ್ವತಂತ್ರಕ್ಕೆ ವೃದ್ಧಿ ಆಗುತ್ತೆ ಈ ಒಂದು ಹಣ ಅಂತ ತಿಳಿಸಲಾಗಿದೆ. ಗ್ರಾಮೀಣ ಪ್ರದೇಶದ ಮಹಿಳೆಯರ ಬ್ಯಾಂಕ್ ಒಂದು ಬಳಕೆಯ ಅರಿವು ಹೆಚ್ಚಳವಾಗುತ್ತೆ. ನೋಡಿ.
ಹಣ ಸಿಗದೇ ಇದ್ರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ತಾನೆ. ನೋಡಿ, ಒಂದು ನಂಬರ್ ಇರುತ್ತೆ. ನೀವು ನಮ್ಮ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆದರೆ ಸಾಕು. ನೋಡಿ, ಒಂದು ನಂಬರ್ ಇರುತ್ತೆ, ಏನಂದ್ರೆ ಒನ್ ನೈನ್ ಜೀರೋ ಟು ಅಥವಾ ಇಮೇಲ್ ಇದೆ ಇದೆ Gruhalakshmi at Karnataka dot gov in ಅಂತ. ನೋಡಿ, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಗ್ರೈವೆನ್ಸ್ ವಿಭಾಗದ ಮೂಲಕ ದೂರು ಕೂಡ ಸಲ್ಲಿಸಬಹುದು ಅಥವಾ ಹತ್ತಿರದ ಗ್ರಾಮ ಕೇಂದ್ರಕ್ಕೆ ತೆರಳಿ ಸಹಾಯವನ್ನು ಕೂಡ ಪಡಿಬಹುದು. ಇಲ್ಲಪ್ಪ, ನಮಗೆ ಒಂದು ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ಒನ್ ನೈನ್ ಜೀರೋ ಟು ಅಂತ ನಂಬರ್ ಇರುತ್ತೆ. ಇದಕ್ಕೆ ಕಾಲ್ ಮಾಡಿ ನೀವು ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಅವರು ನಿಮ್ಮ ಒಂದು ಸ್ಟೇಟಸ್ ಅನ್ನು ಚೆಕ್ ಮಾಡಿ ನಿಮ್ಗೆ ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ತಾರೆ. ಅದೊಂದು ಸರ್ಕಾರದ ನಂಬರ್ ಆಗಿರುತ್ತೆ. ವ- ಒಂದು ಒಂಬತ್ತು ಸೊನ್ನೆ ಎರಡು, ಒಂದು ಒಂಬತ್ತು ಸೊನ್ನೆ ಎರಡು, one nine zero two, one nine zero two, ಇದು ಸರ್ಕಾರದ ನಂಬರ್ ಆಗಿರುತ್ತೆ. ಇದಕ್ಕೆ ನೀವು ಕರೆ ಮಾಡಿ ಮಾಹಿತಿಯನ್ನು ಪರಿಶೀಲನೆ ಮಾಡ್ಕೊಳ್ಬಹುದು. ನೋಡಿ, ಎಲ್ಲ ಗೃಹಲಕ್ಷ್ಮಿಯರಿಗೆ ಕೊನೆಯ ಮಾತಿದೆ. ನೋಡಿ, ಗೃಹಲಕ್ಷ್ಮಿ ಯೋಜನೆ ಸರ್ ಕರ್ನಾಟಕ ಸರ್ಕಾರದ ಸುಮಾರು ಒಂದು ಪಾಯಿಂಟ್ ಎರಡು ಕೋಟಿಗೂ ಹೆಚ್ಚು ಮಹಿಳೆಯರ ಜೀವನದಲ್ಲಿ ಆರ್ಥಿಕ ಬದಲಾವಣೆ ತಂದಿದೆ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಆರು ಸಾವಿರ ರೂಪಾಯಿ ಹಣ ಬಿಡುಗಡೆಗೊಂಡಿರುವುದು ಇದೊಂದು ಅಚ್ಚರಿಯ ಒಂದು ಮಾಹಿತಿಯಾಗಿದೆ ಮತ್ತು ಮಹಿಳೆಯರಿಗೂ ಅವರ ಕುಟುಂಬಕ್ಕೂ ಆರ್ಥಿಕವಾಗಿ ದೊಡ್ಡ ಉಡುಗೊರೆಯಾಗಿದೆ. ಇಲ್ಲಿ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಮಹಿಳೆಯರ ಖಾತೆಗಳಿಗೆ ಹಣ ತಲುಪುವುದು ಸರ್ಕಾರದ ಮೊದಲ ಆದ್ಯತೆ. ದೀಪಾವಳಿಗೆ ಎಲ್ಲರ ಸಂತೋಷ ಸುದ್ದಿ ಸಿಗಲಿ ಸಿಗಲಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಮಾಹಿತಿಯನ್ನು ನಿಮ್ಗೆಲ್ಲರಿಗೂ ಕೂಡ ಹಂಚಿಕೊಂಡಿರುವಂತದ್ದು. ಏನಂದ್ರೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ಸರಿಸುಮಾರು ಇವತ್ ಇವಾಗಾದ್ರೂ ಕೂಡ ನಿಮಗೆ ಹಣ ಬರ್ಬೋದು. ಅಂದ್ರೆ ನೀವು ವಿಡಿಯೋ ನೋಡುವಂತಹ ಟೈಮ್ನಲ್ಲೂ ಕೂಡ ನಿಮಗೆ ಹಣ ಬರಬಹುದು. ವಿಡಿಯೋ ನೋಡಿದ ನಂತರ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ವ್ಯಾ- ವೀಕ್ಷಕರೇ. ಯಾಕಂತಂದ್ರೆ ಈ ಒಂದು ವಿಡಿಯೋ ಏನಿದೆ, ಇದನ್ನ ತುಂಬಾ ಅರ್ಜೆಂಟಾಗಿ ನಾನು ಮಾಡ್ತಾ ಇದ್ದೇನೆ. ಆಕ್ಚುಲಿ ಇದನ್ನ ನಾನು ಬೇರೆ ಕಡೆ ಇರೋದ್ರಿಂದ ಮಾಡ್ತಾ ಇರಲಿಲ್ಲ. ಬಟ್ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದ್ರಿಂದ ಬಹಳಷ್ಟು ಜನರು ನನಗೆ ಕಾಮೆಂಟ್ ಕೂಡ ಮಾಡಿದ್ರಿ, ಸರ್, ನನಗೆ ರಾತ್ರಿ ಹನ್ನೆರಡು ಗಂಟೆಗೆ ಬಂತು, ಹನ್ನೆರಡುವರೆಗೆ ಬಂತು. ನೋಡಿ, ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಕಾಮೆಂಟ್ಗಳಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನೋಡಿ, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೇ ಸಮಸ್ಯೆಗಳಿದ್ರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ನನ್ನ ಕೈಲಾದಷ್ಟಂತೂ ನಾನು ಖಂಡಿತ ನಿಮಗೆ ಸಹಾಯ ಮಾಡೇ ಮಾಡ್ತೇನೆ. ಕಳೆದ ಎರಡು ವರ್ಷದಿಂದ ನಾವು ಇದನ್ನೇ ಮಾಡ್ತಾ ಇರುವಂಥದ್ದು. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಏನೇ ಮಾಹಿತಿ ಬೇಕಂದ್ರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿ, ನಾನು ಖಂಡಿತ ನಿಮಗೆ ಸಹಾಯ ಮಾಡ್ತೇನೆ. ಮತ್ತು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank.